ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಶೇಂಗಾದ ಉಂಡೆ ಮಾಡೋದು ಹೆಂಗೆ ಅಂತ ನೋಡೋಣ ಬರ್ರಿ. ಶೇಂಗಾದ ಉಂಡೆ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಪಾವು ಕೆಜಿ ಶೇಂಗಾ ತೊಗೊಂಡೀನಿ ರೀ ನಾನು. ಹುರಿದಿಟ್ಕೊಂಡು ಸಿಪ್ಪೆ ಬಿಡಿಸ್ಕೊಂಡಿನ ಎಲ್ಲ. ಈ ಥರ ಆಗ್ಬೇಕು ನೋಡಿರಿ. ಒಂದೊಂದು ಸಿಪ್ಪೆ ಇದ್ರೆ ನಡೀತಾವ್ರಿ, ಅವಕ್ಕೇನಾಗೋದಿಲ್ಲ. ಈಗ ಶೇಂಗಾ ತೊಗೊಂಡಿರ್ತೀವಲ್ಲ ರೀ, ಅದರ ಅರ್ಧ ಕಪ್ ಬೆಲ್ಲ ತೊಗೋಬೇಕು ನೋಡಿರಿ. ನಾನು ಈಗ ಈ ಬಟ್ಲೇ ಅರ್ಧ ಕಪ್ ಬೆಲ್ಲ ತೊಗೊಂಡೀನಿ, ಇದು ಒಂದು ಕಪ್ಪು ಶೇಂಗಾ ತೊಗೊಂಡೀನಿ ನೋಡಿರಿ. ಇವನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಅರ್ಧ ಕಪ್ ಬೆಲ್ಲ ತೊಗೊಂಡಿವಲ್ರಿ, ಇದನ್ನು ಒಂದು ಬುಟ್ಟಿಗೆ ಹಾಕ್ಕೊಂಡು ಇದನ್ನು ಕರಗಿಸ್ಕೊಳ್ಳೋಣ್ರಿ. ಈಗ ಇದಕ್ಕೆ ಹಾಕ್ಕೊತೀನಿ ನೋಡಿರಿ ನಾನು. ಈಗ ಇದು ಬೆಲ್ಲ ತೊಯ್ಯಷ್ಟು ನೀರು ಹಾಕ್ಬೇಕು ನೋಡಿರಿ, ಜಾಸ್ತಿ ನೀರು ಹಾಕ್ಬಾರ್ದು. ಇಷ್ಟ ಆಗ್ಬೇಕು ನೋಡಿರಿ. ಇದನ್ನು ಕುದ್ಸಾಕೆ ಇಡೋಣ್ರಿ ಬೆಲ್ಲನ. ಇವಾಗ ಗ್ಯಾಸ್ ಹಚ್ಕೊಂಡು ಆ ಬೆಲ್ಲ ಹಾಕ್ಕೊಂಡಿದ್ವಲ್ರಿ, ಗ್ಯಾಸಿನ ಮ್ಯಾಗ ಇಡ್ತೀನಿ ನೋಡ್ರಿ ಪಾತ್ರೆನ. ಇದನ್ನು ಕರ್ಗಾಕ್ ಬಿಡೋಣ್ರಿ ಬೆಲ್ಲನ. ಹುರಿದಿಟ್ಕೊಂಡೆಲ್ಲ ಶೇಂಗಾ ಬೀಜ ಎಲ್ಲ ಹುರ್ಗಡ್ಲೆ ಅಂತೀವಿ ನಮ್ಮ ಕಡೆ, ಶೇಂಗಾ ಅಂತೀವಿ ರೀ, ನಿಮ್ಮ ಕಡೆ ಹುರ್ಗಡ್ಲೆ ಅಂತಾರೆ. ಅದಕ್ಕೆ ನಾವು ಶೇಂಗಾ ಬೀಜನ ಅವನ್ನ ಹುರಿದಿಟ್ಕೊಂಡಿವಲ್ಲ, ಅವನ್ನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬರೋಣ್ರಿ. ಅದು ಬೆಲ್ಲ ಕರಗುತ್ತೆ ಅಷ್ಟೊತ್ತನ್ರಾಗ. ಈಗ ಪೌಡ್ರ್ ಮಾಡ್ಕೊಂಬರ್ತೀನಿ ನೋಡ್ರಿ ನಾನು ಮಿಕ್ಸಿಗೆ ಹಾಕಿ. ಇವನ್ನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬರ್ತೀನಿ ರೀ ನಾನೀಗ. ಇವನ್ನ ಹಾಕೋತೀನಿ ನೋಡ್ರಿ ಎಲ್ಲ ಒಂದು. ಇದು ಬೆಲ್ಲ ಕರಗಿಸ್ಕೊಳಕ್ಕೆ ಇಟ್ಟಿವಲ್ರಿ, ಗ್ಯಾಸ್ ಹಚ್ಚಿಟ್ಟಿವಲ್ಲ, ಇದನ್ನ ಈ ಥರ ಹಂಗೆ ತಿರುಗ್ಬೇಕು ನೋಡ್ರಿ. ಅದು ಬೆಲ್ಲೆಲ್ಲ ಕರಗಬೇಕು ನೀರಾಗ. ಅದೇನು ಪಾಕ ಅದು ಇದು ಏನು ಬರೋ ಅವಶ್ಯಕತೆ ಇಲ್ಲ, ಒಂದು ಎಳೆ ಪಾಕ ಅಂದ್ರೆ ಆಯಿತು. ಈಗ ಹುಡುಗರು ವೀಕ್ನೆಸ್ ಇರ್ತಾವೆ ನೋಡ್ರಿ, ಅವ್ರಿಗೆ ಶೇಂಗಾ ಬೆಲ್ಲ ತಿನ್ನಂದ್ರೆ ತಿನ್ನೋದಿಲ್ಲ ಹುಡುಗರು. ನೀವು ಹಿಂಗೆ ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ದಿನಾ ಒಂದೊಂದು ಉಂಡೆ ಕೊಡ್ಬೇಕು ನೋಡ್ರಿ, ಅಂದ್ರೆ ಹೆಲ್ದಿ ಆಕ್ಕವು ಹುಡುಗರು. ಈಗ ಬೆಲ್ಲ ಶೇಂಗಾ ಕೊಟ್ಟಿವಿ ಅಂತ ತಿಂತಾವ್ರಿ, ಅವ್ಡು ಬೋಡ್ ತಿಂದು ಹೊಟ್ಟೆ ಕೆಡ್ಸ್ಕೊಂತಾವು. ಇದು ಪೌಡ್ರ್ ಮಾಡಿ ಹಿಂಗೆ ಮಾಡಿರ್ತೀವಲ್ರಿ, ಏನಾಗೋದಿಲ್ಲ ಮಕ್ಕಳಿಗೆ, ಬೇಗನೆ ಜೀರ್ಣ ಆಗತ್ತದು. ಇದು ಬೆಲ್ಲ ಕರಗೈತೆ ನೋಡ್ರಿ. ಈಗ ಈ ಥರ ಒಂದೆಳೆ ಪಾಕ ಬಂದ್ರೆ ಆತು ನೋಡ್ರಿ, ಇಷ್ಟು ಬರ್ಬೇಕು ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ಹಿಂಗೆ ಬಂದ್ರೆ ಆತು ನೋಡ್ರಿ. ಅದು ಅಷ್ಟೇನು ನಾವು ಕರ್ದಂಟು ಮಾಡ್ತೀವಲ್ಲ ಆ ಥರ ಪಾಕ ಬರೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಗ್ಯಾಸ್ ಆಫ್ ಮಾಡೋಣ್ರಿ. ಈ ಶೇಂಗಾ ಬೀಜ ಇದನ್ನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ರಿ, ಈ ಥರ ಆಗೈತೆ ನೋಡ್ರಿ ಪೌಡ್ರ್ ಅದು. ನೀವು ಅಷ್ಟೊಂದು ಸಣ್ಣಗೆ ಹಾಕ್ಕೊಡಂಗೆ ಅವಶ್ಯಕತೆ ಇಲ್ಲ, ಹಿಂಗೆ ತರಿ ತರಿಯಾಗಿ ಹಾಕ್ಕೊಂಡ್ರು ನಡಿತೈತಿ. ಮಿಕ್ಸ್ ಬೆಲ್ಲದ ಪಾಕ ಮಾಡಿವಲ್ರಿ, ಇದ್ರ ಹಾಕ್ಕೊಂತೀನಿ ನೋಡ್ರಿ ಪೌಡ್ರ್ ಎಲ್ಲ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ.
ಇದಷ್ಟು ಹಾಕೊಂಬಿಡೋಣ್ರಿ. ಇದು ಬೆಲ್ಲದಿಂದ ಮಾಡಿರ್ತೀವಲ್ರಿ, ಬೇಗನೆ ಆರಂಗಿಲ್ಲ ಇದು. ಇದನ್ನ ಒಂದು 10 ನಿಮಿಷ ಆರಕ್ಕೆ ಬಿಡೋಣ್ರಿ. ಅಂದ್ರೆ ಗಟ್ಟಿ ಆಗುತ್ತಲ್ಲ, ಆಮೇಲೆ ಉಂಡೆ ಕಟ್ಟಿ ತೋರಿಸ್ತೀನಿ ನಿಮ್ಗೆ. ಹಿಂಗಾಗ್ಬೇಕು ನೋಡ್ರಿ. ಶೇಂಗಾ ಬೆಲ್ಲದ ಅನ್ನ ತೊಗೊಂಡು ಇದು ಮಾಡಿದ್ವಲ್ರಿ, ಈ ಥರ ಆಗೈತೆ ನೋಡ್ರಿ. ಇವನ್ನ ಸಣ್ಣ ಸಣ್ಣ ಉಂಡೆ ಕಟ್ಟಿಟ್ಕೋಬೇಕು. ದಿನ ಒಂದೊಂದು ಮಕ್ಕಳಿಗೆ ಕೊಟ್ಕೊಂತ ಹೋಗ್ಬೇಕು ನೋಡ್ರಿ. ನಾ ಕಟ್ಕೋತೀನಿ ನೋಡ್ರಿ ಸಣ್ಣಗೆ ಉಂಡಿನ. ನಿಮ್ಗೆ ಹೆಂಗೆ ಬೇಕು ಹಂಗೆ ಆ ಪ್ರಮಾಣದಾಗ ಕಟ್ಕೋಬೇಕು ನೋಡ್ರಿ ಉಂಡೆ. ಇಟ ಇಟ್ಟಿಟ ಉಂಡೆ ಕಟ್ಕೋಬೇಕು ಈ ಥರ. ಇದನ್ನು ಒಂದು ಪ್ಲೇಟ್ನಾಗ ಹಾಕ್ಕೊಂಬಿಡೋಣ್ರಿ. ನೀವು ಈ ಥರ ಶೇಂಗಾದ ಉಂಡೆ ಮಾಡಿ ನೋಡಿರಿ, ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.